ಜಮೀನು ಕಳೆದುಕೊಂಡ ರೈತರಿಂದ ನೀರಾವರಿ ಇಲಾಖೆ ಕಚೇರಿಗೆ ಮುತ್ತಿಗೆ. ಮಾಸ್ತಿಹೊಳಿ ನೊಂದ ರೈತರಿಂದ ಬೆಳಗಾವಿ ನೀರಾವರಿ ಇಲಾಖೆಗೆ ಎತ್ತುಗಳ ಸಮೇತ ಮುತ್ತಿಗೆ ಹಾಕಿರುವ ಘಟನೆ ಜರುಗಿದೆ. ಬೆಳಗಾವಿ ಜಿಲ್ಲೆ hukkeri ತಾಲೂಕಿನ ಮಾಸ್ತಿಹೊಳಿ ಗ್ರಾಮದ ರೈತರು karnataka ನೀರಾವರಿ ಇಲಾಖೆ ಮುಖ್ಯ ಇಂಜಿನಿಯರ್ ಬೆಳಗಾವಿ ಅವರ ಕಚೇರಿಗೆ ಎತ್ತುಗಳ ಸಮೇತ ಮುತ್ತಿಗೆ ಹಾಕಿದ್ದಾರೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ hukkeri ತಾಲೂಕಿನ ಮಾಸ್ತಿಹೊಳಿ ಗ್ರಾಮದ ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರ ಸಿಗುವವರೆಗೂ ನೀರಾವರಿ ಕಚೇರಿ ಬಿಟ್ಟು ಕದಲುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ಕಚೇರಿ ಬಿಟ್ಟು ಹೋಗಲ್ಲ ಎಂದು ರೈತ ಮುಖಂಡ ಬಾಳೇಶ್ ಮಾವನೂರಿ ಹೇಳಿದ್ದಾರೆ.
ಆಕ್ಟ್ ನಿಮ್ಮ ಟಿವಿಯಾಗ ಬೇಡ. ಈಗ ನೋಡ್ರಿ, ಹೈಕೋರ್ಟ್ದಿಂದ 4 ಸರಿ ಆರ್ಡರ್ ಮಾಡ್ಕೊಂಡ್ ಬಂದನು, ರೈತರಿಗೆ ಪರಿಹಾರಧನ ಕೊಡತ್ತೇಳಿ. CM ಸಾಹೇಬ್ರು ಹೇಳಿದಾರು. CM ಆಫೀಸ್ನಿಂದ ಫೋನ್ ಹಚ್ಚಿ ಹಿಂದಿನ ಈಗೇನು MD ಅದ ಅವಂಗೆ ಹೇಳಿದಾರು. ಸ್ವತಃ ಸಿದ್ದರಾಮಯ್ಯ ಸಾಹೇಬ್ರು ಮಾತಾಡ್ಯಾರು, DK Shivakumar ಸಾಹೇಬ್ರು ಲೆಟರ್ ಕೊಟ್ಟರು. ನಮ್ಮ ಸತೀಶ್ ಅಣ್ಣ ಅವ್ರ ಅನಕ ಹಿಂದಿನ ಕನಗಿಲ್ ಸಿ ಇದ್ದಾಗೂ 3 ಸರ್ತಿ ಬಂದಿರ, ಈ ಸಿ ಇದ್ದಾಗ ಒಮ್ಮೆ ಬಂದಿರ. ಮುಂದೆ ಪ್ಲಸ್ DC ಆಫೀಸ್ನಾಗ 2 ಸರ್ತಿ ಮೀಟಿಂಗ್ ಬಂದಾರ. ಇದು ಸರ್ಕಾರದ ವಿರುದ್ಧ ನಮ್ಮದು ಒಟ್ಟೆ ಇಲ್ಲ, ಸರ್ಕಾರದಿಂದ ನಮ್ಗೆ ಗ್ರೀನ್ ಸಿಗ್ನಲ್ ಐತಿ. ಇದಾಯ್ತು. ಡಿಸೆಂಬರ್ 21ಕ್ಕೆ ಒಂದು ರೈತರ ಇವ್ರು ಫೆಬ್ರವರಿ 28, 2024ಕ್ಕೆ ಒಂದು ಮೀಟಿಂಗ್ ಮಾಡೋನು, ನೀವು ಬರ್ದು ಹಾಕ್ರಿ, ನಾ ಮುಂದೆ ನೋಡ್ಕೊತಾನಂದ್ರು. ಇವ್ರು ಅವ್ರನ್ನ ಮಿಸ್ಗೈಡ್ ಮಾಡಕ್ಕೆ, ಅವ್ರ ಹೆಸರು ಕೆಡ್ಸಾಕ ಏನು ಮಾಡ್ರಂದ್ರ ಫೆಬ್ರವರಿ 6ಕ್ಕೆ ಒಂದು ನಿಮ್ಮ ಭೂಮಿ ಈಗಾಗಲೇ ಸ್ವಾಧೀನ ಪಡಿಸ್, ಇನ್ನು ಶಾಲೆ ಎಕ್ಸಾಮ್ ಅದಾವ ಅಂತ ಹುಡುಗರ್ನ ಬಿಟ್ಟವು. ಇನ್ನು ಎಕ್ಸಾಮ್ ಬರೋರ ಒಂದು ತಿಂಗಳದ ಅಡಿಗೆ ರೇಷನ್ ತಂದವು, ಮತ್ತೆ ಒಂದು ತಿಂಗಳಾದ್ಲೆ ಮತ್ತೆ ತರ್ತವು. ಹೆಣ್ಮಕ್ಳು ಇನ್ನೊಂದು ಹೆಣ್ಮಕ್ಳು ಟಾಯ್ಲೆಟ್ ವ್ಯವಸ್ಥೆ, ರಾತ್ರಿ ವಸ್ತಿ ಏನ ಆಗೋ ಹೋಗೋ ಆದ್ರೆ ಮೊದಲನೇದು ಕಾರಣ MD Rajesh Emminabhavi, ಎರಡನೇದು CO Audram, ಮೂರನೇ ಚೀಫ್ ಇಂಜಿನಿಯರ್ ರಾಠೋಡ್, ನಾಲ್ಕನೇ ತಾಳೂರು, ಐದನೇ ಮಾಳಿವಾಲೆ, ಆರನೇದು ಕಮತ್.
ಈಗ ಪರಿಹಾರ ಸಿಗುವವರೆಗೆ ಏನು ಹೇಳಂಗಿಲ್ಲ ರೀ.
ನಿಗಮ ಮಾಡತ್ತಾರ. ಅದನ್ನ DC ಅವ್ರು ಹೇಳ್ರಿ, ಈ 15 ದಿವಸದಾಗ ಅದನ್ನ ಕ್ಲಿಯರ್ ಮಾಡ್ಕೊಂಬರ್ರಿ. ಬೈಲಹೊಂಗಲ AC ಮಾಡತ್ತ, ಮುಂದೆ ಚಿಕ್ಕೋಡಿ AC ಮಾಡತ್ತ, ಎಲ್ಲಾರು ಮಾಡತ್ತಾರ, ನೀವು ಮಾಡ್ಕೊಂಬರ್ರಿ. ನಿಮ್ಮ ಹಿಡ್ಕಲ್ ಡ್ಯಾಮ್ ದಟ್ಟ ಯಾಕೆ ಹಿಂಗೆ DC ಸಾಹೇಬ್ರು ಕೇಳ್ರಿ. DC ಸಾಹೇಬ್ರಿಗೆ ಇವ್ರು 15 ದಿವಸ ಟೈಮ್ ಕೊಟ್ಟಾರ. ಇನ್ನಾರು DC ಸಾಹೇಬ್ರಿಗೆ 4 ಗಂಟೆಗೆ ಬರ್ತಾರ ಸುದ್ದಿ ಬಂದೈತಿ, ಫೋನ್ ಬಂದೈತಿ. 4 ಗಂಟೆಗೆ ಬರ್ಲಿ DC ಸಾಹೇಬ್ರಿಗೆ ಕೇಳ್ತಾರೆ ನಂಗೆ.
ಇದು ನಕಲಿ ದಾಖಲಾತಿಗಳು ಕೊಟ್ಟಾರ, ಅದ್ರ ಮ್ಯಾಗ ಕ್ರಮ ತಗೊಂಡಿಲ್ಲ.
ಈಗ ಅವ್ರ ಮೇಲೆ FIR ಆಗ್ಬೇಕು. FIR ಆಗತಕ ಬಿಡಂಗಿಲ್ಲ, FIR ಮಾಡ್ಬೇಕು. ಮೊದಲೇ ರಾಜೇಶ್ ಅಮೀನ್ ಅವ ಮೇನ್, MDನ ಮೇನ್ ಕಾರಣ.
ಓಕೆ, ನಿಮ್ಮ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.